ಪರಿಶಿಷ್ಟ ಜಾತಿ ಕುಟುಂಬಗಳಿಗೆ ನೆರವಾಗಲು ಸದಾ ಸಿದ್ಧ ಜಿಲ್ಲಾಧ್ಯಕ್ಷ ದೊಡ್ಡರಾಜು. ಹೌದು, ಸಮಾಜದಲ್ಲಿ ತುಳಿತಕ್ಕೊಳಗಾದ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ನಾಗರಿಕರ ಆಸ್ತಿ ಮತ್ತು ಹಕ್ಕುಗಳ ರಕ್ಷಣೆಗೆ ಸದಾ ಸಿದ್ಧ ಎಂದು ಪ್ರಜಾ ವಿಮೋಚನಾ ಚಳುವಳಿಯ ಸ್ವಾಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ದೊಡ್ಡರಾಜು ಹೇಳಿದ್ದಾರೆ. ಸೋಂಪುರ ಹೋಬಳಿಯ ಮೆಳೇಕತ್ತಿಗನೂರು ಗ್ರಾಮದ ಪರಿಶಿಷ್ಟ ಜಾತಿಯ ಮಂಜುನಾಥ್ ಎಂಬ ಕುಟುಂಬದ ಜಮೀನು ಆಸ್ತಿ ರಕ್ಷಿಸಲು ಕಂದಾಯ ಇಲಾಖೆಯಿಂದ ಸರ್ವೆ ಅಳತೆಯ ಇಲಾಖೆಯೊಂದಿಗೆ ಸಮನ್ವಯತೆಗೆ ಸಹಕರಿಸಿ ಅವರು ಮಾತನಾಡಿದರು. ಇನ್ನು ಮುಖ್ಯವಾಗಿ ಮಹಿಮಾಪುರ ಗ್ರಾಮದ ಸರ್ವೆ ನಂಬರ್ ಹದಿನಾರು ಬಾರ್ ಒಂದರಲ್ಲಿ ಮಂಜುನಾಥ್ ಒಂದು ಪಾಯಿಂಟ್ ಮೂರು ಆರು ಎಕರೆ ಜಮೀನು ಹೊಂದಿದ್ದರು. ಈ ಜಮೀನಿನಲ್ಲಿ ಹತ್ತೊಂಬತ್ತು ಗುಂಡೆ ಬಲಾಢ್ಯರಿಂದ ಒತ್ತುವರಿಯಾಗಿತ್ತು. ತಾಲೂಕು ಆಡಳಿತ ಮತ್ತು ತಹಶೀಲ್ದಾರ್ಗೆ ನಾಲ್ಕು ಬಾರಿ ಮನವಿ ಮಾಡಿ ಇದೀಗ ಕಂದಾಯ ಇಲಾಖೆಯಿಂದ ಸರ್ವೆ ಕಾರ್ಯ ಅಳತೆ ಮಾಡಿದ್ದು, ದಲಿತ ಕುಟುಂಬಗಳ ಹಕ್ಕುಗಳಿಗೆ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿರುತ್ತದೆ. ಮುಂದಿನ ಕಾನೂನು ರೀತಿ ಕ್ರಮಗಳಿಗೆ ಸಹಕರಿಸಲು ದಲಿತ ಕುಟುಂಬದ ಜೊತೆಗೆ ನಾವಿರುತ್ತೇವೆ ಎಂದು ದೊಡ್ಡರಾಜು ಹೇಳಿದ್ದು ಹೀಗೆ.
ಹೇಳಿ ಸರ್.
ಸರ್, ನಮ್ಮ ಹೆಸರು ದೊಡ್ಡರಾಜು ಅಂತ. ನಾವು ಪ್ರಜಾ ವಿಮೋಚನಾ ಚಳವಳಿ ಪಿ ವಿ ಸಿ ಸ್ವಾಭಿಮಾನ ಸಂಘಟನೆಯಿಂದ ಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ಇವರು ಹೋಗಿ ಒಂದು ಮನವಿ ಕೊಟ್ಟು ಬಂದಿದ್ದರು. ನಮ್ಮ ರಾಜ್ಯಾಧ್ಯಕ್ಷ ಅಂತ ಶ್ರೀ ಮುನಾಂಜನಪ್ಪನವರು ಈ ಥರ ನಮ್ಮ ದಲಿತರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ನೀವು ಹೋಗಿ ಅದು ಏನಾಗಿದೆ ಅದು ಬಸ್ ತೊಂದರೆ ಕೊಡ್ತಿದ್ದಾರಂತೆ, ಅದನ್ನು ಪರಿಶೀಲನೆ ಮಾಡಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ಅವರಿಗೆ ಅಲ್ಲಿ ಏನು ನಡೆಯುತ್ತದೆ ಅದನ್ನು ಸ್ವಲ್ಪ ಬೆಂಬಲ ಕೊಡಿ. ಅತಿ ಮೀರಿ ಏನಾನ ಕಾನೂನು ರೀತಿಯಲ್ಲಿ ವಿರುದ್ಧವಾಗಿ ನಡ್ಕೊಂಡ್ರೆ ನಾವು ಮುಂದಿನ ಕ್ರಮ ಏನು ತಗೊಬೇಕು, ಕಾನೂನು ರೀತಿ ಹೋರಾಟ ಮಾಡಿ ಅವರಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಈ ಸಂಘಟನೆಯಿಂದ ನಾವು ಎಲ್ಲ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯಿಂದ ಎಲ್ಲ ಬಂದಿದ್ದೀವಿ. ಒಂದು ಹದ್ದುಬಸ್ತಿಗೆ ಹಾಕಿದ್ರು. ಆ ಸರ್ವೆ ಅಧಿಕಾರಿಗಳು ಏನಿದ್ದಾರೆ ಕಾನೂನು ಪ್ರಕಾರ ಬಂದು ಅವರ ಕರ್ತವ್ಯ ಏನಿದೆ ಅವರು ಕರೆಕ್ಟಾಗಿ ಮಾಡಿದ್ದಾರೆ, ಸ್ಕೆಚ್ ಕೂಡ ಕರೆಕ್ಟಾಗಿದೆ. ಆ ಇವ್ರಿಗೆ ಕುಟುಂಬಕ್ಕೆ ತಕ್ಕಂತೆ ಪಾಣಿ ಮ್ಯುಟೇಷನ್ನು ಇ ಸಿ ಎಲ್ಲ ಇವ್ರ ಪ್ರಕಾರವೇ ಇದೆ. ನಾವು ಮುಂದೆ ಇದನ್ನು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅವ್ರ ಕುಟುಂಬಕ್ಕೆ ಹೇಳಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ಅದನ್ನು ಬಿಡಿಸ್ಕೊಡೋಕ್ಕೆ ಅನುಕೂಲ ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ದೊಡ್ಡರಾಜು, ಜಿಲ್ಲಾಧ್ಯಕ್ಷರು ತ್ಯಾಮಗೊಂಡ್ಲು.
ಓಕೆ.
ಶೋಷಣೆಗೆ ಒಳಗಾದ ಮಂಜುನಾಥ್ ಮಾತನಾಡಿ, ಬಲಾಢ್ಯರಿಂದ ಒತ್ತುವರಿಯಾಗಿದ್ದ ಜಮೀನಿನ ಅಳತೆ ಸಂಘಟನೆಯಿಂದ ಸಾಕಾರವಾಗಿದೆ. ಇಲಾಖೆ ಕೂಡ ಸಹಕರಿಸಿದೆ. ನಮ್ಮ ಪೂರ್ವಜರು ಖರೀದಿಸಿದ್ದ ಜಮೀನನ್ನು ಉಳಿಸಲು ಸಹಕರಿಸುತ್ತಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು ಎಂದು ಮಂಜುನಾಥ್ ಹೇಳಿದ್ದು ಹೀಗೆ.
ಸರ್, ಇದು ಸರ್ವೆ ನಂಬರ್ ಹದಿನಾರು ಬಾರ್ ಒಂದರಲ್ಲಿ ನಾಲ್ಕು ಚಿಲ್ಲರೆ ಇದು ಎಕರೆ ಅಷ್ಟು ವಿಸ್ತೀರ್ಣ ಇತ್ತು. ನಮ್ಮ ಮುತ್ತಾತರವರು ಕೊಂಡ್ಕೊಂಡಿದ್ರು. ಅದರಲ್ಲಿ ಎರಡು ಕೋಡಿ ಆಯಿತು. ಹದಿನಾರು ಬಾರ್ ಒಂದರಲ್ಲಿ ಒಂದು ಎಕರೆ ಮೂವತ್ತಾರು ಕುಂಟೆ ನಮ್ಮ ಪಿತ್ರಾರ್ಜಿತ ಆಸ್ತಿ, ಅಂದರೆ ನಮ್ಮ ತಂದೆ ಹೆಸರು. ನಮ್ಮ ತಂದೆ ಪಾವತಿ ಆದಮೇಲೆ ನಮ್ಮ ತಾಯಿ ಹೆಸರಿಗೆ ಇದಾಗಿದೆ, ಟ್ರಾನ್ಸ್ಫರ್ ಆಗಿದೆ. ಈಗ ಇವತ್ತಿನ ದಿವಸ ಏನಾಗಿದೆ ಅಂತಂದರೆ, ಇಲ್ಲಿ ನಮಗೆ ಸ್ವಲ್ಪ ವಿಸ್ತೀರ್ಣ ಕಡಿಮೆ ಇತ್ತು. ಒಂದು ಎಕರೆ ಮೂವತ್ತಾರುವರೆ ಕುಂಟೆಯಲ್ಲಿ ಸ್ವಲ್ಪ ಹತ್ತೊಂಬತ್ತು ಕುಂಟೆಯಷ್ಟು ಇದು ಒತ್ತುವರಿ ಆಗಿತ್ತು. ಅದಕ್ಕೆ ನಾವು ಈ ಥರ ಈ ಅಂಬೇಡ್ಕರ್ ಇದ್ರವರೆಗೆ ಹೇಳೋ ಹೊತ್ತಿಗೆ ಅವಾಗ ಇವತ್ತಿನ ದಿವಸ ಬಂದು ನಮಗೆ ಬೆಂಬಲ ಕೊಟ್ಟು ನಮ್ಮ ಸ್ವಾಧೀನವನ್ನು ಬಿಡಿಸ್ಕೊಟ್ಟಿದ್ದಾರೆ.
ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಸರ್.
ಅವರಿಗೆ ನಮ್ಮ ಎಲ್ಲರ ಪರವಾಗಿ ಹೃದಯಪೂರ್ವಕ ಒಂದು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಒಂದು ಅರವತ್ತು ಅರವತ್ತೇಳು ಅರವತ್ತೆಂಟರಲ್ಲಿ ನಮ್ಮ ಮುತ್ತಾತವರು ತೊಗೊಂಡಿರೋದು. ನಾವು ಸುಮಾರು ನಮಗೆ ಗೊತ್ತಾಗಿದ್ದು ಒಂದು ಐದು ವರ್ಷದಿಂದ ಈಚೆಗೆ.
ಗೊತ್ತಾಗಿದ್ದು. ಒಂದು ಆವಾಗಲಿಂದಲೂ ಹದ್ಬಸ್ತು ಮಾಡೋಕ್ಕೆ ಬಂದ್ರೂ ಅವರು ಹದ್ಬಸ್ತಿಗೆ ಅಡ್ಡಿಪಡಿಸ್ತಾಯಿದ್ರು. ಅಡ್ಡಿಪಡಿಸ್ತಾ ಇದ್ದಾಗ ನಾವು ಸರಿ ಆಯಿತು ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ವಿ. ಇವತ್ತಿನ ದಿವಸ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ ನಮಗೆ. ಇವತ್ತಿನ ದಿವಸ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ಕಾನೂನುಬದ್ಧವಾಗಿ ಅವರು ಕೂಡ ನಿಂತ್ಕೊಂಡು ಇವತ್ತು ನೋಡ್ಕೊಂಡು ಅವರು ಕಲ್ಲು ಹಾಕ್ಸಿದ್ದಾರೆ. ಯಾವುದೇ ಥರದ ತೊಂದರೆ ಆಗಿಲ್ಲ.
ಈ ಸಂದರ್ಭದಲ್ಲಿ ಸಂಘಟನೆಯ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಸಿದ್ಧಗಂಗಮ್ಮ, ನೆಲಮಂಗಲ ನಗರಾಧ್ಯಕ್ಷೆ ವಿಜಯಲಕ್ಷ್ಮಮ್ಮ, ಕಾರ್ಯದರ್ಶಿ ಗೋವಿಂದರಾಜು, ಗೌರವಾಧ್ಯಕ್ಷ ಗರುಡಪ್ಪ, ನಾಗೇಶ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವಿಡಿಯೋ ಜರ್ನಲಿಸ್ಟ್ ತೆಗೆಕುಪ್ಪೆ ಶ್ರೀಧರ್ ಜೊತೆ K K Ram, Kadamba Khadga news, Melekattiganur, Dabaspete.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಪಿ ವಿ ಸಿ ಸ್ವಾಭಿಮಾನ ಸಂಘಟನೆ ಹೋರಾಟಕ್ಕೆ.